Audio Jungle.
ಚಳಿ ಮಾತ್ರ ಚಾಲು ಐತ್ರಿ.
ಹ್ಮ್ ಹ್ಮ್
ನಡಕ ದೋಣ್ಯಾ ಬೀಳ್ತಾವ್ರಿ. ಆ ಮೊದಲನೇ ಮಂದಿ ಏನು ಮಾಡ್ತಿದ್ರಿ ಸರ್, ಆ ದೋಣ್ಯಾ ನೀರು ತುಂಬ್ಕೊಂಡ ನುಚ್ಚಿನ ಕೆತ್ತಿ ಮ್ಯಾಲ ಬಂದು ತೊಗೊಂಡ್ಬರ್ತಿದ್ರಿ ಸರ್.
ಹ್ಮ್ ಅವಾಗ ಹಿಂದಕ್ಕೆ ಹಿರಿಯರ.
ಆ ಆ ಹಿಂದಿನ ಹಿರಿಯರಿ ಸರ್.
ಹಾಂ ಹ್ಞೂ ರೀ.
ಅದು ಹೇಳಿದ್ದ ನಾವು ನೋಡಿಕಲ್ರಿ ಸರ್.
ಹಾಂ
ಅವ್ ಬಾಯಿ ಬಿದ್ದು ಕೂಡಲೇ ಏನಾದ ಬಳಸಿದ್ರಿ ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇಡೀ ಎಲ್ಲೆಲ್ಲೇ ಮಂದಿ ನೋಡಕ್ಕೆ ಬಂದಿದ್ರಿ ಸರ್. ಏನು ಸುದ್ದಿ ಅದು ಮಾ ಸಿಕ್ಕಾಪಟ್ಟಿ ಕೂಡ ಸಿಕ್ಕುರು ಸರ್. ಎಲ್ಲ ಇದನ್ನ ಮಾಡಿದ್ರಿ, ಮಾಡಿ ಕ್ಲೀನ್ ಮಾಡಿದ್ರಿ ಸರ. ಇವಾಗ ಮಾಡಿ ಒಂದು ಏಳು ಎಂಟು ವರ್ಷ ಆಗಿಬಿಟ್ಟು ಸರ.
ಹ್ಞೂ ಹಾಂ ಸರ್.
ಈಗ ಈಗ ನೀರು ಮಾತ್ರ ಫುಲ್ ಐತ್ರಿ ಸರ್, ಫುಲ್ ಐತ್ರಿ ಸರ್.
ಹಾಂ, ನೀರು ಫುಲ್ ಇದೆ. ಹೌದ್ರಿ.
ಹ್ಞೂ ರೀ.
ಇಂಥ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಬಾವಿ ನಿಮ್ಮೂರೊಳಗೆ ಇದಲ್ಲ, ಈ ಬಾವಿ ಸಾಕ್ಷಾತ್ ದೇವರ ಒಲಿದು ಬಂದಂಥ.
ಹಾಂ, ದೇವ ಜಕ್ನಿ ಬಾಯ ಜಕ್ನಿ ಅವತಾರ ಐತ್ರಿ ಸರ್ ಅಲ್ಲಿ ಐತ್ರಿ.
ಹೌದ್ರಿ.
ಅಲ್ಲಿ ನೋಡ್ಕೊಂಡವ್ರಿಗೆ ಸರ್ ಚಲೋ, ಅವ್ರು ಏನು ಬೇಡಿಕೆ ಅದಾವಲ್ರಿ ಇಷ್ಟು ಎಲ್ಲ ಈಡೇರವ್ರಿ ಸರ್.
ಇವತ್ತು ಹಾಂ ಹೌದ್ರಿ, ಅಂತ ಪ್ರಸಿದ್ಧವಾಗಿರ್ತಕ್ಕಂಥ ಸ್ಥಳ.
ಅಂಥ ಪ್ರಸಿದ್ಧ ಸ್ಥಳನ ಐತ್ರಿ ಸರ್. ಹಾಂ ಹಾಂ, ಪ್ರಸಿದ್ಧ ಸ್ಥಳ ರೀ.
ಹೌದು. ಅಂದ್ರೆ ಶ್ರೀಗಳು ಕೂಡ ಇದಕ್ಕೆ ತಾವು ಅಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡಿ ಕೊಡಗಳನ್ನು ಕೂಡ ಪೂ ಹಾಂ ಶ್ರೀಗಳು.
ಹಾಂ, ಮಾಡ್ತಾರೆ ಸರ್. ಅದಾರ ನೋಡ್ರಿ ಇಲ್ಲಿ ಆ ಫೋಟೋದಾಗ ಅದಾರ ನೋಡ್ರಿ ಸರ್.
ಹಾಂ ಹಾಂ ಈ ಫೋಟೋದೊಳಗೆ ಇಲ್ಲೆಲ್ಲ ನೋಡಿದಿವಲ್ಲ ಸ ಸ್ವತಃ ಶ್ರೀಗಳೇ ಇಲ್ಲಿ.
ಇಲ್ಲಿ ಅದಾರ ಸರ್. ಹಾಂ, ಇಲ್ಲಿ ಇಲ್ಲಿ ಅದಾರ ನೋಡ್ರಿ ಸರ್.
ಹಾಂ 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 ಹ್ಞೂ ಇವರ ಕೊನೆಗೆ ಪೂಜೆ ಮಾಡಿ ಅವುಗಳನ್ನು.
ಇಲ್ಲಿ ಅದಾರ, ಇಲ್ಲಿ ಅದಾರ ರೀ. ಹಾಂ, ಪೂಜೆ ಗೀಜೆ ಇವರು ಮಾ ಪೂಜೆ ಗೀಜೆ ಮಾಡಿ ಎಲ್ಲ ಮುಗಿದ ನಂತರ ಕೊಡ ತಗೋತಾರೆ ಸರ್.
ಹಾಂ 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 ಇಲ್ಲದ.
ಇಲ್ಲಿ ಪೂಜೆ ಮಾಡಿ ಇಟ್ಟಾರಲ್ರಿ ಕೊಡ ಸರ್.
ಹಾಂ ಹಾಂ ಸರಿ.
ಇಲ್ಲಿ ಅದಾರ ನೋಡ್ರಿ ಇಲ್ಲಿ ಐದ ಮುಂದಿನ ಬಿಡಿ ಅದಾರ. ಒಂದು ತಾಮ್ರದ ಐತಲ್ರಿ.
ಹೌದು. ಹ್ಞೂ ರೀ.
ಅವ್ರ ಅದಾರ ಪೂಜೆ ಮಾಡಿ ಹೇಳಿದ್ಕೊಳ್ಳಿ ಸರ್.
ಹ್ಞೂ ರೀ.
ಅವ್ರು ಏನು ತಳವಾರು ಹೋಗಿ ಹಾಂ ಅಂಬಿಗ್ಯಾರ ರೀ.
ವಾಪಸ್. ಹಾಂ ರೀ. ತಳವಾರ ಅಂಬಿಗರ. ಹ್ಞೂ ರೀ. ಹಾಂ ರೀ. ಹಾಂ ರೀ.
ಅವ್ರು ಹೋಗಿ ರೀ ಬಾಯಾಗ ಹೋಗಿ ನಡಕ್ಕೆ ಹೋಗಿ ಮುಡಿಸಿ ಬಂದ್ಬಿಡ್ತಾರೆ ರೀ.
ಹಾಂ ರೀ. ಹಾಂ, ಮತ್ತೆ ಒಳಗೆ.
ಅದು ಎದ್ದು ಕೊಡ ಏನೈತೆ ಸರ, ಏಳು ಮುಂದೆ ಯಾರು ನೋಡಿಲ್ರಿ ಸರ್ ಕೊಡ.
ಸರಿ. ಹ್ಞೂ ರೀ. ಹ್ಞೂ ರೀ.
ತನ್ನಿಂದ ತಾನೇ ಹೇಳ್ತೈತ್ರಿ.
ತಾನೇ ಹೇಳ್ತತ್ರಿ.
ಇನ್ನು ಮುಂದೆ ಕೊಡ ಬಿಟ್ಟರೆ ಒಂದು ಎರಡು ದಿವ್ಸಕ್ಕೆ ನೋಡಕ್ಕೆ ಹೋಗ್ರಿ ಸರ, ಮುನಿಗಿ ಹೋಗ್ಬಿಟ್ಟಿರ್ತೈತೆ ರೀ.
ಹಾಂ ರೀ. ಓಕೆ.
ಯಾರಿಗೂ ಕಾಣಂಗಿಲ್ಲ, ಯಾರು ನೋಡಿಲ್ರಿ ಅದು ಸರ್.
ಹಾಂ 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 ರೀ.
ಒಮ್ಮೆ ಒಪ್ಪಾರಿ ಹೇಳ್ತದ್ರಿ. ಅದು ಬಾಗೇನ್ರಿ ಪೂರಾ ಹಿಂಗೆ ಹಂಗಾತೈತೆ ಅನ್ನೋ ಸ್ವಲ್ಪ ಏನೋ ತ್ರಾಸ ಐತೆ ಅಂತ ತಿಳ್ಕೊದ್ರಿ.
ಹ್ಞೂ ರೀ. ಹ್ಞೂ ಸರಿ.
ಸ್ವಲ್ಪ ಹೋಳು ಮಗಳಿತ್ತಂದ್ರೆ ಸರ ಶುಭ ಐತ್ರಿ.
ಹಾಂ, ಶುಭ ಐತಂತ.
ಹಾಂ, ಅದೊಂದು ಚಿಹ್ನೆ ಐತ್ರಿ ಸರ.
ಓಹೋ, ನಿಮ್ಮ ಊರಿಗೆ ಅದು ಗೊತ್ತ.
ಮತ್ತು ಯಾರೋ ಮತ್ತು ರೀ ಅದು ತಿರ್ಯಾಡ್ಕೋತ ಈಗ ಸುತ್ತ ಐತೈತೆ ನೀರು ತುಂಬುವಲ್ಲೇ ಬರ್ತೈತೆ ರೀ ಸರ.
ಹಾಂ ಹ್ಞೂ ಸುತ್ತಾಗ ಬಾವಿ ಸುತ್ತೈತೆ. ಹಾಂ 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 ಹೌದು.
ನಾವು ಏನು ತುಂಬಾಕ್ ಹೋಗಿರಿ ಅಲ್ಲೇ ಇರ್ತೈತೆ ರೀ ಸರ.
ಹಾಂ ಹಾಂ ಮುಟ್ಟಂಗಿಲ್ಲ, ಮುಟ್ಟಬಾರ್ದು.
ಯಾರು ಮುಟ್ಟಂಗಿಲ್ಲ ರೀ ಸರ್, ಮುಟ್ಟಂಗಿಲ್ಲ ರೀ.
ಹಾಂ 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 ಹಾಂ
ಹಂಗೆ ತೆರೀಲೆ ಹಿಂಗೆ ಒಟ್ಟ ಮುಟ್ಟಂಗಿಲ್ಲ ರೀ ಸರ. ತೆರೀಲೆ ಹಿಂಗೆ ಮಾಡಿರಿ ಆತ ಮುಗಿಸ್ತಾರೆ ರೀ.
ಹ್ಞೂ ಹ್ಞೂ ಯಾರು ಮುಟ್ಟುವುದಿಲ್ಲ.
ಆದ್ರೆ ಟಚ್ ಮಾಡಂಗಿಲ್ಲ ರೀ ಯಾರು ಯಾರು ಮುಟ್ಟಂಗಿಲ್ಲ ರೀ.
ಸರಿ, ಬಹಳ ವಿಸ್ಮಯವಾಗಿರ್ತಕ್ಕಂಥ ಬಾವಿ ಸರ್.
ಹಾಂ ರೀ, ಹಾಂ ರೀ, ಆಯ್ತು ರೀ ಸರ್.
ಧನ್ಯವಾದಗಳು. Thank you sir. Thank you. ಈ ಭೂಮಿಯ ಮೇಲೆ ಅದೆಷ್ಟು ಯುಗಗಳು ಕಳೆದು ಹೋಗಿವೆ, ಆದರೂ ಕೂಡ ಒಂದಲ್ಲ ಒಂದು ಕಡೆ ವಿಚಿತ್ರಗಳು ವಿಸ್ಮಯಗಳು ನಡೆಯುತ್ತಲೇವೆ. ಅಂತ ಒಂದು ವಿಸ್ಮಯಗಳನ್ನ ಪರಿಚಯ ಮಾಡಿಕೊಡುವಂತ ಒಂದು ಪ್ರಯತ್ನ ನಿಮ್ಮ ಮುಂದೆ. ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಪ್ರಕಾಶ್, you twenty four ಚಾನಲ್ಗೆ ತಮಗೆ ತುಂಬ ಹೃದಯದ ಸ್ವಾಗತ. ವೀಕ್ಷಕರೇ, ನಾನು ಸಾಕಷ್ಟು ವಿಡಿಯೋಗಳನ್ನು ಈಗಾಗಲೇ ಸಾಕಷ್ಟು ಸುದ್ದಿಗಳನ್ನು ನಮ್ಮ ಪ್ರತಿಧ್ವನಿ ವಾಹಿನಿಯಲ್ಲಿ ಹಾಗೆ you twenty four ವಾಹಿನಿಯಲ್ಲಿ ನಾವು ಪ್ರಸಾರ ಮಾಡಿದ್ದೇವೆ. ಹಾಗಾದರೆ ಇವತ್ತಿನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸುದ್ದಿಯನ್ನು ನಾನು ನಿಮಗೆ ತೆಗೆದುಕೊಂಡು ಬಂದಿದ್ದೀನಿ. ಹಾಗಾದರೆ ನಾನು ನಿಂತಿರುವಂಥ ಈ ಒಂದು ಜಾಗದಲ್ಲಿ, ಈ ಒಂದು ಊರಿನಲ್ಲಿ ಬಹಳ ವಿಸ್ಮಯಕಾರಿಯಾಗಿರ್ತಕ್ಕಂಥ ಒಂದು ಸುದ್ದಿ ಇದೆ. ಹಾಗಾದ್ರೆ ಆ ಸುದ್ದಿ ಏನಪ್ಪಾ ಅಂತಂದ್ರೆ, ಸರಿ, ಹಾಗಾದ್ರೆ ಇವತ್ತು ನಾನು ನೀವು ನೋಡ್ತಿರ್ಬೋದು, ನನ್ನ ಹಿಂದೆ ಹಿಂದ್ಗಡೆ ಬರ್ದಿದ್ದಾರೆ ನ್ಯಾಯಬೆಲೆ ಅಂಗಡಿ, ಊರಿನ ಹೆಸರು ಬರ್ದಿದ್ದಾರೆ ಗು ಹೊಸಕೋಟೆ, ಅಂದ್ರೆ ಗುತ್ತಿಗೋಳ ಹೊಸಕೋಟೆ ಅಂತ ಊರಿನ ಹೆಸರು. ಆ, ಇಲ್ಲಿ ಸಾಕಷ್ಟು ಜನ ಹಿರಿಯರಿದ್ದಾರೆ. ನಾ ಹಿರಿಯರ ಜೊತೆಗೆ ಮಾತನಾಡೋಣ. ಈ ಹೊಸಕೋಟೆಯ ಹಿರಿಯರಿದ್ದಾರೆ ಇಲ್ಲಿ, ಅವ್ರ ಜೊತೆಗೆ ಮಾತನಾಡೋಣ, ಆ ಬಾವಿಯ ಕಥೆಯನ್ನ ಕೇಳೋಣ, ಸತ್ಯ ಕಥೆಯನ್ನ ಕೇಳೋಣ. ಹಾಗಾದ್ರೆ ಬಾವಿಯಲ್ಲಿ ಅಂತ ವಿಸ್ಮಯ ಹೇಗೆ ನಡೀತಾ ಇದೆ ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳುವಂತ ಪ್ರಯತ್ನ. ಬನ್ನಿ ನಮ್ಮ ಜೊತೆಗೆ, ಇಲ್ಲ ಊರಿನ ಹಿರಿಯರ ಜೊತೆ. ಸರ್ ನಮಸ್ಕಾರ, ತಮ್ಮೆಲ್ಲರಿಗೂ ಕೂಡ Pratikshana vahiniಗೆ ಹಾಗೆ ನಮ್ಮ you twenty four ವಾಹಿನಿಗೆ ತಮಗೆ ತುಂಬ ಹೃದಯದ ಸ್ವಾಗತ ಸರ್. ಸರ್ ನಿಮ್ಮ ಜೊತೆಗೆ ಈಗ ಸ್ವಲ್ಪ ಈ ಕಡೆ ಹಿಂಗೆ ಬರ್ತೀರಿ. ಪ್ರತಿಧ್ವನಿ ಟಿವಿ ಹಾಗೂ you twenty four ವಾಹಿನಿಗೆ ತಮಗೆ ತುಂಬ ಹೃದಯ ಸ್ವಾಗತ ಸರ್. ವೀಕ್ಷಕರೇ, ನಮಗೆ ನಿಮ್ಮ ಊರಿನ ಬಾವಿಯ ಬಗ್ಗೆ ತಿಳಿಸ್ಕೊಡ್ರಿ, ಕರ್ಕೊಂಡು ಹೋಗಿ ತೋರಿಸ್ರಿ, ಅದರ ಮಹತ್ವವನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ತಾವು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ರಿ ಸರ್.
ನಡ್ರಿ, ತೋರಿಸ್ತೀವಿ, ತೋರಿಸ್ತೀವಿ, ನೋಡಿ ನೋಡಿ ನೋಡಿ.
ಬನ್ನಿ. ಸರಿ ಸರ್, ಹಾಗಾದ್ರೆ ಬನ್ನಿ ನೋಡೋಣ. ಹಿರಿಯರು ತೋರಿಸ್ತಾ ಇದ್ದಾರೆ. ಒಂದ್ ಸೆಕೆಂಡ್, ಒಂದ್ ಮೂಮೆಂಟ್ ಹಿಂಗಿಡೀರಿ. ಸದ್ಯ ನಿಮಗೆ ಬಹುಶಃ ಬಾವಿ ಅಂದಾಗ ಅನಿಸ್ತದೆ ಬರೀ ಕೇವಲ ನೀರು ಕುಡಿಲಿಕ್ಕೆ ಮಾತ್ರ ಬಾವಿಯನ್ನು ಉಪಯೋಗಿಸ್ತಾರೆ ಅಂತಾರೆ. ಆದರೆ ಆ ಬಾವಿಯಲ್ಲಿರುವಂಥ ಸುಮಾರು ಸುಮಾರು ನೂರಾರು ವರ್ಷಗಳವರೆಗೆ ಅಲ್ಲಿ ಜಲಕನ್ಯರು ಕೂಡ ಇದ್ದಾರೆ, ಇವತ್ತಿಗೂ ಕೂಡ ಇದ್ದಾರೆ ಎಂಬುದಕ್ಕೆ ಸಾಕ್ಷಿ ಈ ಒಂದು ಊರಿನಲ್ಲಿ ಆ ಬಾವಿಯಲ್ಲಿ ಒಂದು ನಾವು ನೋಡ್ತಾ ಇದ್ದೀವಿ. ಅದು ಸತ್ಯವೋ ಅಥವಾ ಮಿಥ್ಯವೋ ಎಂಬುದನ್ನು ತೋರಿಸುವಂಥ ಪ್ರಯತ್ನ ನಿಮಗೆ. ಹಿರಿಯರು ಕೂಡ ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ಹಾಗಾದ್ರೆ ಬಾವಿ ಹೇಗಿದೆ ದೂರದ ನಿಮಗೆ ಒಂದು ಸ್ವಲ್ಪ ತೋರಿಸ ಸರ್, ಕಟ್ ಮಾಡಿ. ಹಾ, ಬಾವಿ ಇದೆ ಅಲ್ರಿ, ಬಾವಿ ನಮ್ಮ ಜೊತೆಗಿರಿ ಸರ್ ಒಂದ್ ನಿಮಿಷ.
ಈ ಬಾವಿ ಒಳಗೆ ಕೊಡ ಬಿಡವ್ರಿ ಇವ್ರ.
ಹಾ, ಹೌದ್ರಿ, ಒಂದ್ ಸಂತೋಷ ನಿಮ್ ಜೊತೆಗೇನೆ ಬಹಳ ಖುಷಿ ಆಯ್ತು.
ಕಾಲ್
ನೀರ್
ಅದೇ ಕೈ
ಜಾರ್ತಾವ್ರಿಪ್ಪ,
ಕೈ ತಕೋಬೋದ್ರಿ?
ತಕೋರಿ, ನಡಿ, ಇಳೀರಿ ಇಳೀರಿ, ತಳಗ ಇಳೀರಿ.
ಕಾಲ್ ಜಾರ್ತಾವ್ರಿ, ಸಾವ್ಕಾಸ ರೀ, ಕಾಲ್ ಜಾರ್ತಾವ.
ಸೊಕಾಸ್ರಿ ಸ್ವಲ್ಪ
ಕಾಲು ಜಾರ್ತಾವ್ರಿ.
ನೀವ ಹಾಕ್ತಾರೆ.
ಹ್ಮ್
ಓಂ ಗಂಗೋತ್ರಿಯೇ ನಮಃ, ಓಂ ಗಂಗೋತ್ರಿಯೇ ನಮಃ. ನೀವು ನೋಡ್ಬೋದು, ಆ ಇಷ್ಟು ವಿಶಾಲವಾಗಿರ್ತಕ್ಕಂಥ ಈ ಈ ಬಾವಿಯನ್ನು ನೋಡಿದ್ರೆ, ನಾನು ಇಪ್ಪತ್ತೈದು ವರ್ಷಗಳ ಹಿಂದೆ ಬಂದಾಗ ಈ ಬಾವಿ ಒಳಭಾಗದೊಳಗಿತ್ತು ಸರ್. ಅವಾಗ ನೀರು ಇರ್ಲಿಲ್ಲ. ಆವಾಗ ನೋಡಿ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಹೌದ್ರಿ ತಳಗಿತ್ತ, ಹೌದಾ?
ಏ ಐತ್ರಿ, ಏ ನೀರು ತಳಗಿತ್ರಿ.
ಅವಾಗ ಕಟ್ಟಡ ಹಿಂಗಿತ್ರಿ ಸರ್, ಅವಾಗ ನೋಡಿದ್ದೆ. ಬಟ್ ಇವತ್ತು ಬಾವಿ ಇಷ್ಟು ಸಂಪೂರ್ಣವಾಗಿ ನೀರು ಸಂಪೂರ್ಣವಾಗಿ ನೀರು ತುಂಬಿದೆ. ಈಗ ಈ ನೀರನ್ನ ಹ್ಮ್ ತೀರ್ಥ ರೂಪದಲ್ಲಿ ಇರ್ತಕ್ಕಂಥ ನೀರನ್ನ ತೆಗೆದುಕೊಂಡು ನಾವು ಕುಡಿದಾಗ ಅನ್ಸುತ್ತೆ ಇದು ಅಮೃತಕ್ಕೆ ಸಮಾನವಾಗಿರ್ತಕ್ಕಂಥದ್ದು. ಹಾಗಾದ್ರೆ ಈ ಒಂದು ಬಾವಿಯಲ್ಲಿ ಇವತ್ತು ಜಕನಮ್ಮ ಅಂದ್ರೆ ಜಲಕನ್ಯೆ. ಈಗ ಇಲ್ಲಿ ಒಬ್ರು ತಾಯಿಯವ್ರು ಮಾತಾಡ್ಸುಂತಾರೆ, ಅಮ್ಮನವ್ರು ಮಾತಾಡ್ಸೋದು, ಯಾಕಂದ್ರೆ ಹಿರಿಯರು ಬಹಳ ನಂಬಿಕೆ ಇರೋರೇ ಹೆಚ್ಚು ಅವರು. ಹಾ, ಈಗ ಸರ್ ಈ ಕಡೆ ಸ್ವಲ್ಪ ಹಿಡಿದು ಬಂದ್ರು.
ಒಂದು
ಹೌದು ಸರ್, ಹೌದ್ರಿ. ನಾವು ಒಂದೊಂದು ಸ್ಟೆಪ್ಪನ್ನು ತೋರಿಸ್ತೇನೆ. ನೀವು ನೋಡ್ಬೋದು ಇಲ್ಲಿ ಈ ಚಿತ್ರವನ್ನ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ ಇದು ಈಗ ತಾನೇ ತೋರಿಸಿರುವಂಥ ಬಾವಿಯ ಫೋಟೋಗಳು ಇವೆಲ್ಲ. ಸುಮಾರು ಎರಡ್ ಸಾವಿರದ ನಾಲ್ಕರಲ್ಲಿ ತೆಗೆದಿರುವಂಥ ಈ ಫೋಟೋ, ಅಂದ್ರೆ ಇಪ್ಪತ್ತು ವರ್ಷಗಳ ಹಿಂದಿನ ಫೋಟೋಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆವಾಗ ಬಾವಿ ಹೆಂಗಿದೆ ಅನ್ನೋದನ್ನ ನಿಮಗೆ ನೋಡ್ಬೋದು ಇಲ್ಲಿ. ನೀವು ಬಾವಿಯ ಚಿತ್ರಣವನ್ನು ನಿಮಗೆ ತೋರಿಸ್ತೀನಿ ನೋಡಿ, ಯಾವ ರೀತಿ ಬಾವಿ ಅದ ಅನ್ನೋದನ್ನ ನೀವು ನೋಡ್ಬೋದು ಇಲ್ಲಿ. ಇಲ್ಲಿ ವಾಸ್ತವಿಕವಾಗಿ ಬಾವಿ ಇಷ್ಟು ಎತ್ತರದ, ಅಂದ್ರೆ ಈಗಿನ ನೆಲಮಟ್ಟದಿಂದ ಹಿಡಿದುಕೊಂಡು ನೀರು ಪೂರ ಸಂಪೂರ್ಣ ಮೇಲಿದೆ. ಸುಮಾರು ಒಂದು ಐವತ್ತು ಅಡಿ ಆಳದಲ್ಲಿ ಇರ್ತಕ್ಕಂಥ ಈ ನೀರು ಈಗ ಹೆಚ್ಚಿಗಿದೆ. ಅದು ಹಾಗೆ ಸ್ಟೆಪ್ ಇಳಿದುಕೊಂಡಾಗ ಕೆಳಭಾಗದೊಳಗೆ ಯಾವ ರೀತಿ ಅದ ಅನ್ನೋದನ್ನ ನೀವು ನೋಡ್ಬೋದು ಇಲ್ಲಿ. ಇಲ್ಲಿ ಇಳಿದುಕೊಂಡು ಬಂದು ಇವೆಲ್ಲ ಫೋಟೋಗಳನ್ನ ನೋಡಿದಾಗ ಇವಿಷ್ಟು. ಆ ಈ ಬಾವಿಯನ್ನು ಸ್ವಚ್ಛ ಮಾಡುವ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥ ತಾಮ್ರದ ಕೊಡಗಳು, ಪ್ರತಿ ವರ್ಷವೂ ಕೂಡ ಈ ಕೊಡಗಳನ್ನು ಬಿಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇಷ್ಟು ಕೊಡಗಳು, ಸುಮಾರು ನೂರು ನೂರ ಐವತ್ತಕ್ಕಿಂತ ಹೆಚ್ಚಿನ ಕೊಡಗಳನ್ನು ಕೂಡ ಈಗ ಇಲ್ಲಿ ಸಿಕ್ಕಿದಾವೆ. ಅವುಗಳನ್ನು ಕೂಡ ಇಲ್ಲಿ ಫೋಟೋ ಸಮೇತವಾಗಿ ಇಲ್ಲಿ ನೋಡಿದ್ದಾರೆ. ಇಂಥ ವಿಸ್ಮಯಕಾರಿ ದೃಶ್ಯ ನಾನು ನಿಮಗೆ ನಾನು ತೋರಿಸಿದ್ದೆ, ವಾಸ್ತವಿಕ ಬಾವಿ ಹೇಗಿದೆ ಅಂತ. ಎರಡನೇ ಚಿತ್ರದಲ್ಲಿ ಕೂಡ ನಿಮಗೆ ತೋರಿಸ್ತೀನಿ, ನೋಡ್ಬೋದು ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ತೋರಿಸಿ, ಇಲ್ಲಿ ನೀರು
ಸ್ವತಃ ಹಾ ಸ್ವತಃ ಶ್ರೀಗಳೇ ಏನ್ ಮಾಡ್ತಿದ್ದಾರೆ, ಇದೆಲ್ಲ ಬಾವಿಯನ್ನ ತಾವೇ ಕೂಡ ಅಲ್ಲಿ ತೋರಿಸ್ತಿದ್ದಾರೆ, ನೋಡ್ಬೋದು ಇಲ್ಲಿ. ಆ, ಇದನ್ನ ಉತ್ಸವ ರೂಪದೊಳಗ ಆಚರಣೆ ಮಾಡ್ತಿದ್ದಾರೆ. ಬಾವಿಗೆ ಪೂಜೆ ಮಾಡಿಕೊಂಡು ಇಲ್ಲೆಲ್ಲ ಇಲ್ಲಿ ನೋಡ್ಬೋದು. ಇಲ್ಲಿ ತಾಮ್ರದ ಕೊಡಗಳನ್ನ ಹಾಗೆ ಮಂದಿನ ಬಿಂದಿಗೆಗಳನ್ನ ಮತ್ತೆ ಪೂಜೆ ಮಾಡಿ ಅವುಗಳನ್ನ ಅದೇ ಇವೇ ಕೊಡಗಳನ್ನ ಅಲ್ಲಿ ಬಿಡ್ತಾ ಇದ್ದಾರೆ ಎಂಬುದನ್ನು ನೋಡ್ಬೋದು.
ಇವ ಕೂಡ ಇವ ಕೂಡ ಬಿಡ್ರಿ, ಅವನ ಬಿಡ್ತಾರೆ.
ಆ, ಇದು ವಾಸ್ತವಿಕ ಈಗ ನೀರು ತುಂಬಿರುವಂತ ಬಾವಿ ಇದೆ, ಇಲ್ಲಿ ನೋಡಬಹುದು. ಇಲ್ಲಿ ಇಂಥ ವಿಸ್ಮಯಕಾರಿಯಾಗಿರ್ತಕ್ಕಂಥ ಬಾವಿಯ ಫೋಟೋಗಳನ್ನ ನಾನು ನಿಮಗೆ ತೋರಿಸಿದ್ದೀನಿ.
ಇಲ್ಲಿ ಕ್ಲಿಯರ್ ಐತೆ ನೋಡಿ, ಕೆಳಗೆ ಇಲ್ಲಿ ಕ್ಲಿಯರ್ ಐತೆ ನೋಡಿ, ಕೆಳಗಡೆ.
ಹಾ, ಇಲ್ಲಿ ಕಾಣ್ತದ ನೋಡಿ ಸರ್, ಹೀಗೆ ಹೀಗೆ ಸ್ವಲ್ಪ ಸೀದಾ ಇಡ್ರಿ, ಸೀದಾ ಇಡ್ರಿ ಸರ್. ಹ್ಞೂ
ಹಾಂ.
ಹ್ಞೂ ಸರ್, ಆಯ್ತು, ಕಟ್ ಮಾಡ್ರಿ.